ಈಗಲಾ? ಯಾರು ತೆಗಿಬೇಕಂತೆ?
ವಿಡಿಯೋ ಮಾಡ್ಬೇಕಂತೆ.
ನಾನು ಫೋಟೋ ತೆಗಿಯಕ್ಕೆ ರೆಡಿ ಆಗಿದ್ದೆ.
ಎಷ್ಟುಂಟು? ಅಲ್ಲೇ ನೋಡಿ, ಕೆಳಗೆ ಬೀಳಕ್ಕಾಗಿದೆ. ಅದೊಂದು ಬೀಳಕ್ಕಾಗಿದೆ.
Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇದು ಬಂದುಬಿಟ್ಟು ಬಳೆಗಾರರು ಬಂದಿದ್ದು, ನಾನು ಅಲ್ಲಿ ಅಮ್ಮನ ಮನೆಗೆ ಹೋಗೋಕ್ಕೂ ಮುಂಚೆ ಬಳೆಗಾರ ಹತ್ರ ನಾನು ಬಳೆ ತೊಗೊಂಡು ಹೋಗಿದ್ದೆ. ಹಾಗೆ ಅಲ್ಲಿದ್ದು ವ್ಲಾಗ್ನ ಕೂಡ ನಾನು ಹಬ್ಬದ್ದೆಲ್ಲ ನಿಮಗೆ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಹಾಗೆ ಅಲ್ಲಿಂದ ಮನೆಯಿಂದ ಹೊರಟಿದ್ದೀನಿ ನಾನು. ಇಲ್ಲಿ ಅಂಬಾ ಜ್ಯುವೆಲ್ಲರ್ಸ್ ಹತ್ರ ಬಂದಿದ್ದೀನಿ. ಇನ್ನೂ ಶಾಪು ಓಪನ್ ಮಾಡಿಲ್ಲ, ಹಾಗಾಗಿ ಅವರಿಗೆ ಕಾಲ್ ಮಾಡಿಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ. ನಾನು ನೆಕ್ಲೆಸ್ ಆಲ್ರೆಡಿ ಮಾಡ್ಲಿಕ್ಕೆ ಹಾಕಿದ್ದೆ, ಅದನ್ನು ತೊಗೊಂಡು ಹೋಗಬೇಕಿತ್ತು. ಹಾಗೆ ನನಗೆ ಇವತ್ತು ಕೊಡ್ತೀನಿ ಅಂದರು. ಹಿಂದಿನ ದಿನ ಎಲ್ಲ ಹಬ್ಬದ ರಜೆ ಇದ್ದಿದ್ದರಿಂದ ಕೊಡಲಿಲ್ಲ. ಹಾಗಾಗಿ ಇವತ್ತು ಕೊಡ್ತೀನಿ, ಶಾಪ್ ಓಪನ್ ಇರುತ್ತೆ ಅಂದರು. ಆದರೆ ನಾವು ಬೇಗ ಬಂದ್ವಿ, ಒಂದು 10 ಗಂಟೆಗೆಲ್ಲ, ಇನ್ನೂ ಕ್ಲೋಸ್ ಇದೆ. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ, ತೊಗೊಂಡ್ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು. ಹಾಗೆ ನೆಕ್ಲೆಸ್ ತೊಗೊಂಡು ಹಾಗೆ ಬರತಿಗೆ ಅಲ್ಲಿ ಸ್ವಲ್ಪ ಗಿಡಗಳನ್ನೆಲ್ಲ ನೋಡಿದ್ವಿ ನರ್ಸರಿ, ಅಲ್ಲೊಂಚೂರು ಗಿಡಗಳನ್ನೆಲ್ಲ ತೊಗೊಂಡ್ಬಿಟ್ಟು ಮತ್ತೆ ಶೃಂಗೇರಿ ಹೋಗೋಣ ಅಂತ ಹೇಳಿಬಿಟ್ಟು ಬನ್ನಿ. ಈ ಒಂದು ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ, ಬನ್ನಿ ನೋಡ್ಕೊಬರೋಣ.
ಇದು ಎಂಥದ್ದು ಹೇಳು? ಅವತ್ತು ಇದ್ರದ್ದು ಸರ್ವಿಸ್ ಹೋದಾಗ ಹಾಕಿದವರು.
ಬ್ರೀಸ್.
ಬ್ರೀಸ್.
ತಿರುಗಿ ಈ ಕಡೆ.
ಇದು
ಪರ್ಫ್ಯೂಮ್ ಇಂದ.
ತಿರ್ಸಿ ಈ ಕಡೆ ತಿರ್ಸದ್ನ.
Breeze, breeze, breeze.
Smell ಬರುತ್ತುಂಟ ನಿಮಗೆ?
ಸ್ಮೆಲ್ ಇರುತ್ತಾ ಅದು?
ಹ್ಮ್, ಹೌದು.
ಅದೇನು ಸ್ಮೆಲ್?
ಸ್ಮೆಲ್ಲಿಗೆ ಹಾಕಿದ
ಇದು ಇದೊಂದು ಕಾರದ.
ಅದು ಉಜ್ಜಿ ಸ್ಮೆಲ್ ನೋಡು, ಉಜ್ಜು. ಹಾ, ಈಗ ನೋಡಿ, ಅಷ್ಟು ಸಾಕು, ಅಷ್ಟೇ.
ಅವರು ಮೊನ್ನೆ ಸರ್ ಇದಕ್ಕೆ ಸರ್ವಿಸ್ ಹೋದಾಗ ಶೋರೂಮಲ್ಲಿ ಹಾಕಿದ್ದು.
MICE Manipal Institute of Computer
ಅದೆಲ್ಲ ಕಡೆಗೂ ಹಾಕ್ತಾರೆ ಈಗ.
Breeze.
MICE Manipal Institute of ಹಾ, Computer Education, Digicom Education, first floor, Prakash Complex.
Manipal.
Pendant. ಇಲ್ಲಿ ಓಲೆಗಳಿದಾವೆ.
ಸೊಂಟದ ಪಟ್ಟಿ ನೋಡೋಗೋಣ. ಏನಮ್ಮ, ಸೊಂಟದ ಪಟ್ಟಿ ನೋಡೋಗೋಣ.
ಇವು ಕರಿಬೇವೇನ? ಅದು ಬೇಡ, ಕೈ ಬೇವು.
ಸಪೋಟ ಇದೆ, ಕಹಿ ಬೇವಿದೆ.
ಇದು ಜೀಗುಜ್ಜಿನ?
ಹಾಗೆ ನೆಕ್ಲೆಸ್ನು ತೊಗೊಂಡಾಯಿತು, ಹಾಗೆ ಗಿಡಗಳನ್ನೂ ಎಲ್ಲ ತೊಗೊಂಡಾಯಿತು. ಎಲ್ಲ ಆದಮೇಲೆ ಈಗಾಗಲೇ ಟೈಮ್ ಕೂಡ ಆಗೋಯಿತು. ಯಾಕಂದರೆ ತುಂಬ ಬೇಗ ಬರ್ತೀನಿ ಅಂತ ಹೇಳಿದ್ದೆ ಹಸ್ಬೆಂಡ್ಗೆ. ಯಾಕಂದರೆ ಮಧ್ಯಾಹ್ನ ಹೋಗ್ಬಿಟ್ಟು ಅಲ್ಲಿ ಹಬ್ಬ ಕೂಡ ಮಾಡಿ ಇಡಲಿಕ್ಕಿತ್ತು, ಎಡೆ ಇಡಲಿಕ್ಕಿತ್ತು. ಹಾಗಾಗಿ ಮತ್ತು ಅಪ್ಪ ಅಮ್ಮ ಎಲ್ಲ ಸಂಜೆ ಬೇರೆ ಹೊರಡೋರಿದ್ರು, ಹಾಗಾಗಿ ಬೇಗ ಹೋಗಬೇಕು ಅಂದ್ಕೊಂಡೆ, ಆದರೂ ಕೂಡ ಲೇಟ್ ಆಯಿತು. ನಂತರ ಹಬ್ಬ ಎಲ್ಲ ಮುಗಿಸ್ಬಿಟ್ಟು ಅಮ್ಮ ಅಪ್ಪ ಎಲ್ಲ ಸಂಜೆ ಹೋದರು. ಹಾಗೆ ಇದು ನೆಕ್ಸ್ಟ್ ಡೇ ನಾನು ಕೆಂದಾಳ್ ಬೈಲ್ ಬಂದ್ವಿ. ಅಲ್ಲಿ ನಮ್ಮ ಅತ್ತಿಗೆ ಮಗಳದ್ದು ಎಂಗೇಜ್ಮೆಂಟು ಇದ್ದಿದ್ದರಿಂದ ಅಲ್ಲಿ ಹಿಂದಿನ ದಿನನೇ ಸ್ವಲ್ಪ ಹೋಗಿ ಎಲ್ಲ ರೆಡಿ ಮಾಡಿ ಇಡಲಿಕ್ಕಿತ್ತು ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಹಾಗೆ ಇದನ್ನೆಲ್ಲ ಫಲತಾಂಬೂಲಕ್ಕೆ ಎಲ್ಲ ಅಂತ ಪ್ಯಾಕ್ ಮಾಡ್ತಾಯಿದ್ದೀವಿ. ಎಲ್ಲವನ್ನೂ ಕವರ್ಗೆಲ್ಲ ಹಾಕಿಟ್ಬಿಟ್ಟು, ಹಾಗೆ ಅದಕ್ಕೆ ಬೇರೆ ಇನ್ನೂ ತಾಂಬೂಲ ಚೇಂಜ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಅದು ಪ್ರತಿಯೊಂದೂ ಎಲ್ಲನೂ ರೆಡಿ ಮಾಡಿ ಇಟ್ಟು ಅನ್ನೋಷ್ಟೊತ್ತಿಗೆ ಸಂಜೆ ಆಗೋಯ್ತು. ಸ್ವಲ್ಪ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟು, ಸಣ್ಣ ಪುಟ್ಟ ಕೆಲಸಗಳು ಫಂಕ್ಷನ್ ಅಂದಾಗ ಇದ್ದೇ ಇರುತ್ತೆ ಅಲ್ವಾ, ಹೀಗೆ ಡೆಕೋರೇಷನ್ದಾಗಿರ್ಬೋದು ಅದು ಇದು ಅಂತ ಹೇಳಿಬಿಟ್ಟು ಇವನ್ನೆಲ್ಲವನ್ನೂ ಪ್ಯಾಕ್ ಮಾಡೋದೇ ತುಂಬ ಹೊತ್ತಾಯಿತು. ನಾವು ಹೋಗೋಷ್ಟೊತ್ತಿಗೆ, ಅಲ್ಲಿಗೆ ಹೋಗುವಾಗಲೇ ನಾವು ಒಂದು 12 ಗಂಟೆ ಹಿಂಗೆ ಆಗೋಗಿತ್ತು. ಅದ್ರ ನಂತರ ನಾವು ಇದನ್ನೆಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಷ್ಟೊತ್ತಿಗೆ ಹಾಗೆ ಒಂದೊಂದೇ ನಾವು ಮಾಡ್ತಿದ್ವಿ. ಅಷ್ಟೊತ್ತಿಗೆ ಆ ಪ್ಲ್ಯಾನ್ ಸರಿ ಆಗ್ತಿರಲಿಲ್ಲ. ಮತ್ತು ಇನ್ನೇನು ಇದನ್ನು ಇದರಲ್ಲೇ ಕಟ್ಟೋಣ ಅಂತ ಹೋಗ್ತಾಯಿದ್ದೆ, ಅದು ಕಟ್ ಕಟ್ ಆಗ್ತಾಯಿತ್ತು. ಒಂದೇನೋ ಸರಿ ಬಂತು, ಬೇರೆಯವಳು ತಂದಿದ್ಲು ಟ್ಯಾಗ್, ತುಂಬ ಚೆನ್ನಾಗಿತ್ತು. ಆದರೆ ನೋಡೋಣ ಇದರಲ್ಲಿ ಆಗುತ್ತಾ ಅಂತ ಹೇಳಿ ಮಾಡ್ಲಿಕ್ಕೆ ಹೋಗ್ತಾಯಿದ್ದೆ, ಹಾಗೆ ಕಟ್ ಕಟ್ ಆಗ್ತಾಯಿತ್ತು. ಆಮೇಲೆ ಒಂದು 2-3 ಸಲ ನೋಡಿದೆ ಆಗತ್ತಾ ಅಂತ, ಒಂದಕ್ಕೆ ಕರೆಕ್ಟಾಗಿ ಕುತ್ಕೊಂತು. ಇದು ಮತ್ತೆ ನಾನು ಸ್ವಲ್ಪ ಟೈಟಾಗಿ ಕಟ್ಟಕ್ಕೆ ಹೋಗಿದ ತಕ್ಷಣ ಅಲ್ಲೇ ಕಟ್ಟಾಗ್ತಾಯಿತ್ತು. ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ಬೇರೆಯೇ ಒಂದು ಟ್ಯಾಗ್ ಇತ್ತು, ಅದನ್ನೇ ತೊಗೊಂಡು ಕಟ್ಬಿಟ್ಟು ಎಲ್ಲನೂ ಒಂದರಲ್ಲಿ ದ್ರಾಕ್ಷಿ, ಗೋಡಂಬಿ, ಹಾಗೆ ಒಂದೊಂದು ಕೊಬ್ಬರಿಗೂ ಒಂದೊಂದು ಡ್ರೈ ಫ್ರೂಟ್ಸನ್ನು ಇಟ್ಟು ಈ ಥರ ಪ್ಯಾಕ್ ಮಾಡಿರೋದು. ಮತ್ತೊಂದರಲ್ಲಿ ಫ್ರೂಟ್ಸ್ನ ಇಟ್ಟಿದ್ದೆ, ಮತ್ತೊಂದರಲ್ಲಿ ಫ್ಲವರ್ನ ಇಟ್ಟಿದ್ದು.
ಮತ್ತೊಂದರಲ್ಲಿ ಸ್ವೀಟ್ ಇಟ್ಟಿದ್ದು, ಹೀಗೆ ಎಲ್ಲದರಲ್ಲೂ ಒಂದೊಂದರಲ್ಲಿ ಒಂದೊಂದು ಒಟ್ಟು 5 ಈ ರೀತಿಯಾಗಿ ಪ್ಯಾಕ್ಗಳನ್ನ ನಾವು ಮಾಡಿದ್ವಿ. ಹಾಗೆ ನೋಡ್ಬೋದು, ಒಂದರಲ್ಲಿ ಬೆಲ್ಲದ ಅಚ್ಚನ್ನು ಇಟ್ಟಿದ್ವಿ. 5 ಬೆಲ್ಲದ ಅಚ್ಚನ್ನು ಇಟ್ಬಿಟ್ಟು ಈ ರೀತಿಯಾಗಿ ಅದನ್ನು ಕೂಡ ಎಲ್ಲ ನಾವು ಚೆನ್ನಾಗಿ ಪ್ಯಾಕ್ ಮಾಡಿದ್ವಿ. ಹೀಗೆ ಇದೆಲ್ಲ ಅನ್ನೋಷ್ಟೊತ್ತಿಗೆ ಇದೇ ತುಂಬ ಹೊತ್ತಾಯಿತು. ನೋಡಲಿಕ್ಕಂತೂ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಎಲ್ಲನೂ ಫುಲ್ ರೆಡಿ ಆದಮೇಲಂತೂ ತುಂಬ ಚೆನ್ನಾಗಾಯಿತು. ಹಾಗೆ ಎಲ್ಲನೂ ಪ್ಯಾಕ್ ಮಾಡಿ ಇಟ್ಟು ಅನ್ನೋಷ್ಟೊತ್ತಿಗೆ ಮಧ್ಯಾಹ್ನ ಊಟ ಮಾಡಿದ್ವಿ. ಊಟದ ನಂತರ ನಾವು ಮತ್ತೆ ಇನ್ನೊಂದು ಸ್ವಲ್ಪ ಎಲ್ಲ ಕೆಲಸಗಳಿತ್ತು. ಮನೆಯದೆಲ್ಲ ಒಂದು ಸ್ವಲ್ಪ ಆಚೆ ಈಚೆ ಇಡೋಂಥದ್ದು, ಹಾಗೆ ಬೇರೆ ಟ್ರೇಗಳನ್ನ ರೆಡಿ ಮಾಡ್ಕೊಳ್ಳೋದು, ಎಲೆ ಅಡಿಕೆಗೆ ರೆಡಿ ಮಾಡ್ಕೊಳ್ಳೋದು, ಇಂಥದ್ದೆಲ್ಲ ಸಣ್ಣ ಪುಟ್ಟ ನೋಡಲಿಕ್ಕೆ ತುಂಬ ಸಣ್ಣ ಪುಟ್ಟ ಕೆಲಸಗಳು ಅಂತ ಹೇಳಿಬಿಟ್ಟು ಅದ್ರ ಸ್ವಲ್ಪ ಟೈಮ್ ತೊಗೊಳ್ತಾ ಇತ್ತು. ಹಾಗೆಲ್ಲ ಕೆಲಸಗಳನ್ನ ಮುಗಿಸ್ಬಿಟ್ಟು ನಾವು ಸಂಜೆ ಆಯಿತು ಅದನ್ನೆಲ್ಲ ರೆಡಿ ಮಾಡಿಟ್ಟು ಹೊರಡುವಾಗ. ಹಾಗೆ ಎಲೆ ಅಡಿಕೆಗೂ ಕೂಡ ಒಂದು 2-3 ತಟ್ಟೆಗಳನ್ನೆಲ್ಲ ಇಟ್ವಿ. ಹಾಗೆ ಇದು ನಾವಲ್ಲಿ ತಾಂಬೂಲ ಚೇಂಜ್ ಮಾಡ್ಕೊಳಕ್ಕೆ ಏನಿದೆಯೋ ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ವಿ. ನಿಮ್ಮ ಕಡೆ ಎಲ್ಲ ತಾಂಬೂಲ ಚೇಂಜ್ ಮಾಡೋದನ್ನ ಯಾವ ರೀತಿ ಏನೇನು ಇಡ್ತೀರಾ, ಎಕ್ಸ್ಟ್ರಾ ಏನಾರು ಇಡ್ತೀರಾ ಹೇಳಿ. ನಾವು ಈ ರೀತಿಯಾಗಿ ರೆಡಿ ಮಾಡಿಟ್ವಿ. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಟು ಆದಮೇಲೆ ಹೊರಟ್ವಿ. ಹೊರಟು ತುಂಬ ಮಳೆ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ನಾವು ಹೋಗುವಾಗಲೂ ಮಳೆ ಇತ್ತು, ಬರುವಾಗಲೂ ಮಳೆ ಇತ್ತು. ಈ ಸಲ ಅಂತೂ ಎಲ್ಲಿಗೆ ಹೋಗಬೇಕು ಅಂದರೂ ಬರೀ ಮಳೆಲೇ ಹೋಗೋದು, ಮಳೆಲೇ ಬರೋದು ಅಂತಲೇ ಆಗಿಬಿಟ್ಟಿದೆ. ಯಾಕಂದರೆ ಬಿಸಿಲು ನೋಡೋದೇ ಕಮ್ಮಿ ಆಗಿದೆ. ವರ್ಷ ಇಡೀ ಮಳೆ ಬರುತ್ತಾ ಅನ್ನೋಂಗಾಗಿದೆ. ಈ ವರ್ಷ ತುಂಬ ಬೇಗನೆ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ, ಏಪ್ರಿಲಿಂದನೇ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ನಮಗಂತೂ ವರ್ಷ ಇಡೀ ಮಳೆ ಇದೆಯೇನೋ ಅಂತ ಅನಿಸಿದೆ. ಮಳೆ ನೋಡಿ ನೋಡಿ ಬೇಜಾರಾಗೋಗ್ಬಿಟ್ಟಿದೆ. ಹಾಗೆ ಎಲ್ಲ ರೆಡಿ ಆಗಿಬಿಟ್ಟು ಇದು ಮಾರ್ನಿಂಗ್ ಇವಾಗ ಮತ್ತೆ ಹೊರಟ್ವಿ. ಹಾಗೆ ಅಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದನ್ನ ಕೂಡ ತೋರಿಸ್ತಾ ಇದ್ದೆ ನಾನು.
ಹೋಗತ್ತೆ ಮಗ ಅತ್ತೆ ಜೊತೆಗೆ. ಅತ್ತೆ ನೆಂಟೂರಿಗೆ ಹೋಗೋರಂತೆ. ಬಾಬ್ರಿ.
ಗೊತ್ತಾಗಿಲ್ಲ ಮಿಸ್ ಕೊಟ್ಟಿದ್ದೀಯಾ?
ಹೌದಾ? ಅಲ್ಲಿ ಇಟ್ಕೊಳ್ಳಿ.
ಇನ್ನೊಂದು ಪೆನ್ ಕೊಡು.
ಈ ಕಡೆ ಕೆಳಗೆ
ಕೆಳಗೆ ಹಾಕಿ ಮೇಲೆ ಇದಾಗ್ತದೆ.
ಮೇಲೆ ಹಾಕ್ಬೇಕೇನ ಎರಡು ಪಿನ್ನು?
ಹೊರಗಡೆ ಕಾಣುತ್ತೆ, ಹೊರಗಡೆಯಿಂದ ಬಂದು ಹಾಕ್ಬೇಕು.
ಮೇಲೆಗೆ ಎರಡು, ಅಲ್ಲಿಗೊಂದು ಹಾಕು, ಆಚೆ ಕಡೆ.
ಚೇರ್ ಮೇಲೆ ಚೇರ್ ಮೇಲೆ.
ಇದು ಹತ್ಕೊಳ್ರಿ ಈಗ, ಆಮೇಲೆ ಕೊಡ್ಕಿದ್ರೆ.
ಅಷ್ಟೇ ಹೈಟ್ ಇದೆ, ಆದ್ರೆ ಹಂಗ್ ಅನ್ಸಲ್ಲ ಅಲ್ಲ ದರ್ಶನ ಚೂರ.
ದಿಮಾನೆ ನೋಡಿ.
ಓ, ಅಳ್ತಾ ಇದೆ.
Welcome.
ಅವ್ರು welcome.
ಕೊಡ್ತಾಗೆ ಶಿಲ್ಪ.
ಹಿಂದಿರೋರು ಮುಂದೆ ಬನ್ನಿ, ಹಿಂದಿರೋರು ಮುಂದೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ದರ್ಶನ್ ಈ ಕಡೆ ತಿರುಗಿ.
ಸರ್, ಟರ್ನ್ ಮಾಡಿ. ಚೂರು ಮುಂದೆ ಬನ್ನಿ. ಹೌದು, ನೀವು.
ದರ್ಶನ್, ದರ್ಶನ್ ಮುಂದೆ ಬಿಡಿ.
ಇಲ್ಲಿ ನೋಡಿ, ನೋಡಿ.
ಏನು ಬರಲ್ಲ, ಲಾಕ್ ಆಗುತ್ತಲ್ಲ.
ಸ್ವೀಕೃಷ್ವ ಅಂದರೆ ನೀವು ಆ ವಧುವನ್ನ ಕರ್ಕೊಂಬಂದು ಆ ಟೈಮಿಗೆ ಸರಿಯಾಗಿ ಕನ್ಯಾದಾನವಾಗಿ ದಾರಿ ಎರೆದು ಕೊಡಬೇಕು ಅಂತ ಕೇಳ್ಕೊಳ್ಳಿ. ಮಯಾ ದತ್ತ ಅಂತ ಹೇಳಿ. ಸರಿ, ಕೊಡಿ.
ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ.
ಈಗ ನೀವು ಹುಡುಗಿಗೆ ಏನಾದ್ರು ಕೂಡದಿದ್ರೆ ಅಥವಾ ಮಡ್ಲು ತುಂಬಿದ್ರೆ ಉಂಟಾ? ಅದನ್ನೆಲ್ಲ ಅಲ್ಲೇ ಮಾಡೋದಾ?
ಅದೆಲ್ಲ ಅಲ್ಲೇ ಮಾಡ್ತಾರೆ.
ಮಡ್ಲು ತುಂಬಿದ್ರೆ ಈಗ ಅಲ್ಲೇ ಮಾಡ್ತೀರಾ?
ಅಲ್ಲಿ ಫೋಟೋ ವಿಡಿಯೋ ಫೋಟೋಕ್ಕೆಲ್ಲ ಚೆನ್ನಾಗಿ ಬರುತ್ತಲ್ಲಿ.
ಎಲ್ಲ ಅಲ್ಲಿಗೆ ಹೋಗಿ.
ಬೇಡ ಬೇಡ, ಇರ್ಲಿ. ಚೂರು ಇರೋದಲ್ಲ, ಇರ್ಲಿ.
ಒಂದೊಂದು ಸಾಕಿತ್ತು.
ವಿನೋದ್, ನಿಂದು ನೀನ್
ಹುಡುಗನ ಕಡೆ, ಹುಡುಗಿಗಲ್ವಾ?
ರಿಂಗ್ ಕೊಟ್ಟಾಗಿದೆ, ರಿಂಗ್ ಕೊಟ್ಟಾಗಿದೆ.
ಅವ್ರ ಕೈ ಕೊಡಿ.
ಅಲ್ಲೇ ಇಡಿ, ಅಲ್ಲೇ ಇಡಿ, ಅಲ್ಲೇ ಇಡಿ.
ಕೈಯಲ್ಲಿದೆ, ಕೈಯಲ್ಲಿದೆ.
ಪವಿತ್ರ ಬೆರಳು ಈ ಬೆರಳಿಗೆ ಹಾಕಬೇಕು. ಹಾ, ಒಳಗಡೆ. ಹಿರಣ್ಯ ಗರ್ಭ ಗರ್ಭಸ್ಥಮೇಮ ವೇದಮಿಭಾವಸೋಹ ಅನಂತ ಪುಣ್ಯ ಫಲಧ ಮತಶಾಂತಿಂ ಪ್ರಯಚ್ಛ ಮೇ. ಹಾ, ನೀವು ತಗ.
ಕ್ಯಾಮ್ರಾ ನೋಡ್ಬಿಡಿ, ಫೇಸ್.
ಸೀರೆ ಚೂರು ಗಿಡ್ಡ ಆಯಿತು. ಮಳೆ ಬಂತು. ಎಂತ ಮಾಡ್ತಾ ಇದೀಯಾ? ಎಂತ ಮಾಡ್ತಿದೀಯಾ ನೋಡೋಣ. ನೀನು ಹೆಂಗೆ ಕಾಣ್ತಿದೀಯಾ ಹಾರ ಹಾಕೊಂಡು? ಹಾರ ಹಾಕೊಂಡಾಗ ಹೆಂಗೆ ಕಾಣ್ತಿದೀಯಾ ನೋಡೋಣ. ಹಾರ ಹಾಕೊಂಡಾಗ ಹೆಂಗೆ ಕಾಣ್ತೀಯ ನೋಡೋಣ. ಇಟ್ಕ. ಹಾಗೆ ಫಂಕ್ಷನ್ ಎಲ್ಲ ಮುಗಿಸ್ಬಿಟ್ಟು ನಾವು ಒಂದು 6 ಗಂಟೆ ಅಷ್ಟೊತ್ತಿಗೆ ಹೊರಟ್ವಿ ಅಲ್ಲಿಂದ. ಹಾಗೆ ಬರ್ತಿರೋತ್ತಿಗೆ ನೋಡ್ಬೋದು ಮಳೆ. ಇವಾಗ ನಾವು ಶೃಂಗೇರಿ ಬಂದು ಆಯಿತು. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ.